Bangalore ನಲ್ಲಿ ಜನಜೀವನ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಾ ಇದೆ. metro, bus, auto, cab ಸೇರಿದಂತೆ ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇದೆ. ಅದರಲ್ಲೂ ಈ ಆನ್ಲೈನ್ ಅಗ್ರಿಗೇಟರ್ ಕಂಪನಿಗಳು ವಸೂಲಿಗೆ ಇಳಿದು ಬಿಟ್ಟಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತಾರೆ ಜನ, ನೋಡೋಣ ಬನ್ನಿ.
ವಸೂಲಿಗೆ ಇಳಿದ ಆನ್ಲೈನ್ ಅಗ್ರಿಗೇಟರ್ ಕಂಪನಿಗಳು ಮೂವತ್ತು ರೂಪಾಯಿ ಜಾಗದಲ್ಲಿ ಪ್ರಯಾಣಿಕರಿಂದ ಐವತ್ತು ರೂಪಾಯಿ ವಸೂಲಿ. Bangalore ಲ್ಲಿ ಹೆಚ್ಚಾಗಿ IT BT ಕಂಪನಿಗಳ ಉದ್ಯೋಗಿಗಳು ಹೆಚ್ಚಾಗಿ cab, auto ಗಳ ಮೂಲಕವೇ ಪ್ರಯಾಣಿಸುತ್ತಾರೆ. ಹೀಗಾಗಿ ಸೀನಿಯರ್ಸ್ಗಳು ಬಹುತೇಕ Ola, Uber ಹೀಗೆ ಆನ್ಲೈನ್ ಸಂಸ್ಥೆಗಳ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಗೆ ಒಗ್ಗಿಕೊಂಡಿದ್ದಾರೆ. ಇದರ ನಡುವೆ ಜನರಿಗೆ ಬಿಗ್ ಶಾಕ್ ಒಂದು ಎದುರಾಗಿದೆ. ರಾಜ್ಯದಲ್ಲಿ, ಅದರಲ್ಲೂ Bangalore ಲ್ಲಿ ಬೆಲೆ ಏರಿಕೆ ಪರ್ವ ಮುಂದುವರೆದಿದ್ದು, ಡೋರ್ ಸ್ಟೆಪ್ ಪಿಕಪ್ ಅನ್ನುವ ಯೋಜನೆ ಅಡಿ ಇದೀಗ ಆನ್ಲೈನ್ ಅಗ್ರಿಗೇಟರ್ ಕಂಪನಿಗಳು ಸುಲಿಗೆ ಇಳಿದಿವೆ ಅಂತ ಜನ ಅಂತೂ ನಿಗಿ ನಿಗಿ ಕೆಂಡ ಕಾರ್ತಿದ್ದಾರೆ.
ಎಲ್ಲ ಕಡೆ ಹೋಗುವಾಗ ಊಪರ್ Uber ಇದೆಲ್ಲ ಉಪಯೋಗಿಸ್ತೀವಿ. ಯಾಕೆಂದರೆ bus ಚಾರ್ಜ್ ಇವಾಗ ಫ್ರೀ ಇದ್ದರೂ ಕೂಡ ಕೆಲವು ಸರಿ ನಾವು ಆಟೋದಲ್ಲಿ ಹೋಗಲೇಬೇಕಾಗುತ್ತೆ. ಯಾವಾಗ ಇವ್ರು ಜಾಸ್ತಿ ಹೇಳ್ತಾರೆ ಅವಾಗ ಮಿನಿಮಮ್ ನಾವು ಆಟೋದಲ್ಲೇ ಹೋಗುವ, ಇದು ಸಾರಿ ಬಸ್ಸಲ್ಲಿ ಹೋಗುವ, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೋತೀವಿ. ಈ ಕಂಪ್ನಿಯವರು ಸ್ವಲ್ಪ ಕಡಿಮೆ ಏನು ಮಿನಿಮಮ್ ಚಾರ್ಜ್ ಇದೆಯೋ ಅದು ಮಾಡಿದ್ರೆ ತುಂಬ ಒಳ್ಳೇದು ಅನಿಸುತ್ತೆ.
ಆನ್ಲೈನ್ ಸಂಸ್ಥೆಗಳು auto ಪ್ರಯಾಣ ದರವನ್ನು ಒನ್ ಟು ತ್ರಿಬಲ್ ಪಡೆಯುತ್ತಿವೆ. ಆದ್ರೆ ನಿಯಮದ ಪ್ರಕಾರ ಮೊದಲು ಎರಡು ಕಿಲೋಮೀಟರ್ ಮೂವತ್ತು ರೂಪಾಯಿ ಪಡೆಯಬೇಕು. ಆ ನಂತರ ಪ್ರತಿ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಪಡೆಯಬೇಕು. ಉದಾಹರಣೆಗೆ South End to Lalbagh metro station ಒಂಬೈನೂರು ಮೀಟರ್ ದೂರದ ಪ್ರಯಾಣಕ್ಕೆ ನಿಯಮದ ಪ್ರಕಾರ ಮೂವತ್ತು ರೂಪಾಯಿ ಪಡೆಯಬೇಕು. ಆದರೆ ಐವತ್ತು ರೂಪಾಯಿ ಪಡೆಯಲಾಗುತ್ತಿದೆ.
ಇವರು starting minimum ten rupees fifteen rupees extra ಕೊಡ್ತಾರೆ ನಮಗೆ. ಯಾಕೆ ಅಂದರೆ ನಾವು ಪಿಕಪ್ ಮಾಡಬೇಕು, ಅವರು ಸ್ಪಾಟ್ಗೆ ಹೋಗ್ಬೇಕು ಅನ್ನೋ ಇದ್ರ ಮೇಲೆ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ, ಎರಡು ರೂಪಾಯಿ, ಹದಿನೇಳು ರೂಪಾಯಿ, ಹದಿನಾರು ರೂಪಾಯಿ ಹಿಂಗೆ ಎಕ್ಸ್ಟ್ರಾ ಸೇರಿಸ್ಕೊಡ್ತಾರೆ.
ಅಂದ್ರೆ ನಿಮ್ಗೆ ಎಷ್ಟು ಸಿಗ್ಬೋದು? ಈಗ ಒಂದು ಮಿನಿಮಮ್ ಬಾಡಿಗೆ ಹೊಡಿತೀರಾ ಅಂದ್ರೆ, ಐವತ್ತು ರೂಪಾಯಿ ತಂದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ?
ಅವು ಐವತ್ತು ರೂಪಾಯಿ ಯಾವಾಗೂ ಕೊಡಲ್ಲ ಮೇಡಮ್. ನಲವತ್ತು ನಲವತ್ತೈದು ರೂಪಾಯಿ ಕೊಡ್ತಾರೆ, ನಲವತ್ತು ರೂಪಾಯಿ ಕೊಡ್ತಾರೆ. ಪಿಕ ಮಿನಿಮಮ್ ಇದು ಬ್ಯುಸಿ ಟೈಮಲ್ಲಿ ಐವತ್ತು ರೂಪಾಯಿ ಕೊಡ್ತಾರೆ. ಇವಾಗ ನಾನು ಒಂದು ಒಂದೂವರೆ ಕಿಲೋಮೀಟ್ರ್ ಒಂದು ಪಿಕಪ್ ಮಾಡಿದ್ರೆ ಅವಾಗ ಐವತ್ತು ಕೊಡ್ತಾರೆ. ನಮ್ಗೆ ಏನು ಅಂದರೆ ಒಂದು ಐದು ರೂಪಾಯಿಂದ ಹತ್ತು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ. ಯಾಕೆ ಅಂದರೆ ನಾವು ಪಿಕಪ್ ಮಾಡೋದು ಲೆಕ್ಕಕ್ಕೆ ಬರುತ್ತಲ್ಲ, ಅದರಿಂದ.
ಒಟ್ನಲ್ಲಿ ಆನ್ಲೈನ್ ಟ್ರಾನ್ಸ್ಪೋರ್ಟ್ ಅನ್ನೇ ಅವಲಂಬಿಸಿರುವ ಪ್ರಯಾಣಿಕರಿಗೆ ಇದರಿಂದ ದೊಡ್ಡ ಹೊಡೆತ ಬೀಳುತ್ತಿದೆ. auto cab ಚಾಲಕರಿಗೆ ಇದರಿಂದ ಲಾಭ ಕಡಿಮೆನೆ. ಅಸಲಿ ಪ್ರಾಫಿಟ್ ಅಂತೂ ಅಗ್ರಿಗೇಟರ್ ಕಂಪನಿಗಳಿಗೇನೆ ಅನ್ನೋದು ಸ್ಪಷ್ಟ. Chandana Krishnappa, metro bureau, guarantee news.